ದುರಾಡಳಿತಕ್ಕೆ ಹೇಳಿಧಿಕ್ಕಾರ, ವಿಭಾಗೀಯ ದುರಾಡಳಿತಕ್ಕೆ ಹೇಳಿಧಿಕ್ಕಾರ. SSRM down down, SSRM down down.
RMS ಕಚೇರಿಯ ಎಲ್ಲ ಯೂನಿಟ್ಗಳನ್ನು ಅಧಿಕಾರಿಗಳು ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸದೆ ಬೇರೆ ಬೇರೆ ಸ್ಥಳಕ್ಕೆ ವರ್ಗಾಯಿಸುತ್ತಿದ್ದಾರೆ ಎಂದು ಆರೋಪಿಸಿ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಆರ್ಎಂಎಸ್ ಅಧಿಕಾರಿಗಳ ವಿರುದ್ಧ ಅಖಿಲ ಭಾರತ ಆರ್ಎಂಎಸ್ ಮತ್ತು ಎಂಎಂಎಸ್ ನೌಕರರ ಸಂಘಟನೆಯ ಕಾರ್ಯಕರ್ತರು ನಗರದ ಮೈಸೂರು ರಸ್ತೆಯಲ್ಲಿರುವ ಆರ್ಎಂಎಸ್ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಅಖಿಲ ಭಾರತ ಆರ್ಎಂಎಸ್ ನೌಕರರ ಸಂಘಟನೆಯ ಕರ್ನಾಟಕ ವಲಯ ಅಧ್ಯಕ್ಷರಾದ ಎಂ ನಾಗರಾಜು, ಇ ಗೋವಿಂದರಾಜು, ವಲಯ ಕಾರ್ಯದರ್ಶಿಗಳಾದ NS Gunapala, GN Anantharamu, federal council C Bhaskar, ಶಾಖಾ ಕಾರ್ಯದರ್ಶಿಗಳಾದ MJ Manu, BC Shashidhar, Madhu ಹಾಗೂ ಜಿಎನ್ ವೆಂಕಟೇಶ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಇವತ್ತು ನಾವು ಧರಣ, ಪೀಸ್ಫುಲ್ ಧರಣ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ನಮ್ಮ ಈಗ ಏನು ಪಾರ್ಸಲ್ ಹಬ್ ಅಂತ ಏನಿತ್ತು ನಮ್ಮ ಬೆಂಗಳೂರು ಸಿಟಿ RMS ಅಂದರೆ ರೈಲ್ವೆ ಸ್ಟೇಷನಲ್ಲಿ ಇದ್ದಂಥ ಒಂದು ಆಫೀಸನ್ನು ಪೀಣ್ಯದಲ್ಲಿ PPC Peenya ಅನ್ನೋ ಒಂದು ಆಫೀಸ್ಗೆ ಶಿಫ್ಟ್ ಮಾಡೋದಕ್ಕೆ ಅಧಿಕಾರಿಗಳು ಹುನ್ನಾರ ನಡೆಸ್ತಾ ಇದ್ದಾರೆ. ಅದೊಂದು ಪ್ರಪೋಸಲ್ ನಡೆಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ವಿರೋಧ ಇದೆ. ನಾವು ಹೈಯರ್ ಅಥಾರಿಟೀಸಿಂದ ಹಿಡಿದು ಲೋಯರ್ ಅಥಾರಿಟೀಸ್ವರೆಗೂ ಇದು ನಮ್ಮ ವಿರೋಧ ಇದೆ ಅಂತ ನಾವು ಅದನ್ನು ಅವ್ರಿಗೆ ಹೇಳಿದ್ದೀವಿ. ಅದರ ವಿರುದ್ಧವಾಗಿ ನಮ್ಮ ವ್ಯೂಸ್ನ ವಿರುದ್ಧವಾಗಿ ಅವ್ರು ಶಿಫ್ಟ್ ಮಾಡೋಕೆ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಒಂದು ಧರಣ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಯಾಕೆ ಶಿಫ್ಟ್ ಮಾಡೋದಕ್ಕೆ ವಿರೋಧ ಮಾಡ್ತಾ ಇದೀವಿ ಅಂತಂದ್ರೆ, ಇದು ಸಿಟಿ ಸೆಂಟ್ರಲ್ ಇಂದ ಎಲ್ಲ ಪಾರ್ಸಲ್ಸ್ಗಳನ್ನ ಪ್ರಾಸೆಸ್ ಮಾಡಿ ಪಬ್ಲಿಕ್ಗೆ ತಲುಪಿಸೋದಕ್ಕೆ ಬಹಳ ಅನುಕೂಲವಾಗಿದೆ. ಇದನ್ನ ಪಾರ್ಸಲ್ PPC ಪೀಣ್ಯಕ್ಕೆ ಶಿಫ್ಟ್ ಮಾಡ್ತಾ ಬಂದ್ರೆ ಅಲ್ಲಿಂದ ಪಾರ್ಸಲ್ಗಳು ಪೋಸ್ಟ್ ಆಫೀಸ್ಗಳಿಗೆ ಹೋಗೋದಕ್ಕೆ, ಎಲ್ಲ ಬೆಂಗಳೂರಲ್ಲಿರುವಂಥ 120 ಪೋಸ್ಟ್ ಆಫೀಸ್ಗಳಿಗೆ ಹೋಗೋದಕ್ಕೆ ಮಧ್ಯಾಹ್ನ ಆಗೋಗ್ಬಿಡುತ್ತೆ. ಸೊ ಇವತ್ತು ಡೆಲಿವರಿ ಆಗಬೇಕಾದಂಥ ಪಾರ್ಸಲ್ಸು ನಾಳೆ ಡೆಲಿವರಿ ಆಗುತ್ತೆ. ಸೊ ಪಬ್ಲಿಕ್ ಮೇಲ್ಸು ಡಿಲೇ ಆಗುತ್ತೆ ಒಂದು. ಮತ್ತೆ ಸ್ಟಾಫ್ ವೆಲ್ಫೇರ್ ಇಂದ ಅದು PPC Peenya ಇರುವಂಥ ಬಿಲ್ಡಿಂಗು ನಮ್ಮ ಬಸ್ ಸ್ಟ್ಯಾಂಡ್ಗಾಗಲಿ ಅಥವಾ ಮೆಟ್ರೋಗಾಗಲಿ ಹತ್ತಿರದಲ್ಲಿಲ್ಲ. ಅಲ್ಲಿ ಮತ್ತೆ ಅದು ಒಂದು ಇಂಡಸ್ಟ್ರಿಯಲ್ ಏರಿಯಾ. ಸಾಯಂಕಾಲ 6 ಗಂಟೆಯಿಂದ ಬೆಳಗ್ಗೆ 7 ಗಂಟೆವರೆಗೂ ಬಹಳ ನಿರ್ಜನವಾದ ಪ್ರದೇಶ. ನಮ್ಮ ಲೇಡೀಸ್ ಎಲ್ಲ ಕೆಲಸ ಮಾಡೋದು ಕಷ್ಟ ಆಗುತ್ತೆ. ನಾವು ಶಿಫ್ಟ್ ಡ್ಯೂಟಿಲಿ ಕೆಲಸ ಮಾಡುವಂಥವ್ರು ಬಹಳ ತೊಂದರೆ ಆಗುತ್ತೆ. ಸೊ ಸ್ಟಾಫ್ ವೆಲ್ಫೇರು ಮತ್ತೆ ಪಬ್ಲಿಕ್ ಮೇಲ್ಸು ಇದು ಎರಡಕ್ಕೂ ಅನುಕೂಲಕರವಾಗಿಲ್ಲ ಆ ಬಿಲ್ಡಿಂಗು. ಅದು ಬಿಟ್ಟು ನೀವು ಬೇರೆ ಸಿಟಿ ಒಳಗಡೆ ಬೇರೆ ಯಾವ್ದಾನ ಒಂದು ಬಿಲ್ಡಿಂಗ್ ನೋಡಿ ಅಂತ ನಾವು ಹೇಳಿದ್ರು ಕೂಡ ಅದನ್ನ ನೆಗ್ಲೆಕ್ಟ್ ಮಾಡಿ ಇವಾಗ ಅಲ್ಲಿಗೆ ಶಿಫ್ಟ್ ಮಾಡಕ್ಕೆ ಕೊಟ್ಟಿದ್ದಾರೆ. ಅದು ಶಿಫ್ಟ್ ಮಾಡೋದು ಬೇಡ. ಪಬ್ಲಿಕ್ ಮೇಲ್ಸು ಮತ್ತೆ ಸ್ಟಾಫ್ ವೆಲ್ಫೇರ್ ಎರಡೂ ಉದ್ದೇಶದಿಂದ ಇಲ್ಲೇ ಸಿಟಿ ಒಳಗಡೆನೆ ಅದನ್ನ ರಿಟೈನ್ ಮಾಡಿ ಅಂತ ಅಂದ್ಬಿಟ್ಟು ಡಿಮ್ಯಾಂಡ್ ಮಾಡೋದಕ್ಕೋಸ್ಕರ ನಾವು ಒಂದು ಇವತ್ತು ಪೀಸ್ಫುಲ್ ಧರಣವನ್ನು ಹಮ್ಮಿಕೊಂಡಿದ್ವಿ ಬೆಳಗ್ಗೆ.
ಈಗ ಈ ಬಿಲ್ಡಿಂಗ್ ಏನು ಶಿಫ್ಟ್ ಮಾಡೋಕ್ಕೆ ಅಂತ ಹೊರಟಿದ್ದಾರೆ. ನಾವಿರ್ತಕ್ಕಂಥದ್ದು ರೈಲ್ವೆ ಇಲಾಖೆಯ ಒಂದು ಕಟ್ಟಡದಲ್ಲಿ. ಈ ಕಟ್ಟಡ ಮತ್ತೆ ನಮ್ಮ RMS ಕೆಲಸ ಮಾಡ್ತಾ ಇರತಕ್ಕಂಥ ಇಲಾಖೆ ಕೂಡ ಎರಡೂನು ಸೆಂಟ್ರಲ್ ಗೌರ್ಮೆಂಟ್ ಆಫೀಸಲ್ಲೇ ಅಂಡರಲ್ಲೇ ಕೆಲಸ ಮಾಡ್ತಾ ಇರೋದು. ಈಗ ಶಿಫ್ಟ್ ಮಾಡ್ತಾ ಇರತಕ್ಕಂಥ ಉದ್ದೇಶ ಏನು ಅಂತಂತಂದ್ರೆ, ಬಾಡಿಗೆ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವರು ನಮ್ಮ ಇದನ್ನ ಬಿಲ್ಡಿಂಗ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಚೇರಿಗಳನ್ನ ಬೇರೆ ಬೇರೆ ಕಡೆಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಎರಡೂ ಕೇಂದ್ರ ಸರ್ಕಾರಿ ಕಚೇರಿಗಳೇ ಆಗಿರೋದ್ರಿಂದ ನಾವು ಅವ್ರಿಗೆ ಬಾಡಿಗೆ ಕೊಟ್ರು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಈ ಬಾಡಿಗೆ ಒಳಗೆ ಯಾವುದೇ ಒಂದು ಇದಾಗೋದಿಲ್ಲ. ಮತ್ತೆ ಈಗ ಮಾಡ್ತಾ ಇರ್ತಕ್ಕಂಥ ಅವೈಜ್ಞಾನಿಕ ಏನಿದೆ, ಈ ಬಿಲ್ಡಿಂಗ್ ಶಿಫ್ಟ್ ಆಗಿ ಏನನ್ನ PBC ಪೀಣ್ಯಾಗ ಹೋಯ್ತು ಅಂತಂತಂದ್ರೆ ನಮ್ಮ ಮೇಲ್ಸು ಸರಿಯಾದ ಸಮಯಕ್ಕೆ ಕಚೇರಿಗಳಿಗೆ ತಲುಪೋದಕ್ಕೆ ಆಗೋದಿಲ್ಲ ಅಂತಂತೇಳಿ ನಾವು ಇದನ್ನ ಅಪೋಸ್ ಮಾಡ್ತಾ ಇದ್ದೀವಿ.
ಹೌದು, ನನ್ನ ಹೆಸರು ಎಂ ನಾಗರಾಜು ಅಂತ, ಕರ್ನಾಟಕ ವಲಯ ಅಧ್ಯಕ್ಷರು ಮತ್ತು ಬೆಂಗಳೂರು ವಿಭಾಗೀಯ ಕಾರ್ಯದರ್ಶಿ. ಇವತ್ತು ನಾವು ಧರಣಿ ಕಾರ್ಯಕ್ರಮವನ್ನು ಏನಕ್ಕೆ ಇಟ್ಕೊಂಡ್ವಿ ಅಂತಂತಂದರೆ, ನಮ್ಮದು ಬೆಂಗಳೂರು ಸಿಟಿ RMS ಅಂದರೆ ಅಂಚೆ ಇಲಾಖೆಯಲ್ಲಿ ಎರಡು ವಿಂಗು, ಒಂದು ಅಂಚೆ ವಿಭಾಗ, ಒಂದು RMS ವಿಭಾಗ. RMS ವಿಭಾಗದಲ್ಲಿ ದಿನದ 24 ಗಂಟೆ ದಿನ ಮತ್ತು ರಾತ್ರಿ ಎರಡೂ ಟೈಮ್ಗಳನ್ನು ಕೂಡ ಕೆಲಸ ನಿರ್ವಹಿಸ್ತಲೇ ಇರ್ತದೆ. ರಾತ್ರಿಯೆಲ್ಲ ಪತ್ರಗಳನ್ನು, ಸ್ಪೀಡ್ ಪೋಸ್ಟ್ಗಳನ್ನ, ಪಾರ್ಸೆಲ್ಗಳನ್ನ ವಿಂಗಡಿಸಿ ನಾವು ಸಂಬಂಧಪಟ್ಟ ಡಿಸ್ಟಿಕ್ಗಳಿಗೆ, ಸಂಬಂಧಪಟ್ಟ ಅಂಚೆ ಕಚೇರಿಗಳಿಗೆ ಬ್ಯಾಗನ್ನು ಕಟ್ಟಿ ಬೆಳಗ್ಗೆ 6, 6:30, 7 ಗಂಟೆ ಒಳಗೆ ಎಲ್ಲ ಅಂಚೆ ಕಚೇರಿಗಳಿಗೆ ಹೋಗಿ ಅಲ್ಲಿನ ಪೋಸ್ಟ್ ಮ್ಯಾನ್ಗಳು ಅದನ್ನು ತೆಗೆದುಕೊಂಡು ಹೋಗಿ ಸಾರ್ವಜನಿಕರಿಗೆ ತಲುಪಿಸ್ತಕ್ಕಂಥದ್ದು ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಇದು ನಮ್ಮ ರೈಲ್ವೆ ಬೆಂಗಳೂರು ಸಿಟಿ RMS ತಕ್ಕಂಥ ಕಟ್ಟಡ ಬೆಂಗಳೂರು ರೈಲ್ವೆ ನಿಲ್ದಾಣದಲ್ಲಿದ್ದು ನಗರದ ಕೇಂದ್ರ ಭಾಗದಲ್ಲಿದೆ. ನಾವು ರಾತ್ರಿ ಇಡೀ ಪ್ರೋಸೆಸ್ ಮಾಡಿರ್ತಕ್ಕಂಥ ಬ್ಯಾಗ್ಗಳನ್ನ ಅಂಚೆ ಕಚೇರಿಗಳಲ್ಲೇ ಶೀಘ್ರ ತಲುಪಿಸಲಿಕ್ಕೆ ತುಂಬಾ ಅನುಕೂಲವಾಗಿದೆ. ಈಗ ಯಾವುದೋ ಒಂದು ಉದ್ದೇಶ ಗೌರ್ಮೆಂಟ್ ಪಾಲಿಸಿ ಅಂತ ಇಟ್ಕೊಂಡು ಇವತ್ತು ಬೆಂಗಳೂರು ಸಿಟಿ RMS ತಕ್ಕಂಥ ದೊಡ್ಡ ಯೂನಿಟ್ ಅಲ್ಲಿ ಸುಮಾರು 700ರಿಂದ 800 ಜನ ಕಾರ್ಯನಿರ್ವಹಿಸ್ತಕ್ಕಂಥ ಯೂನಿಟ್ ಇದು. ಸುಮಾರು 4-5 ಯೂನಿಟ್ಗಳನ್ನ ಬೇರೆ ಬೇರೆ ವಿಭಾಗಗಳಿಗೆ ಯಾವುದೇ ಪೂರ್ವ ತಯಾರಿ, ಯಾವುದೇ ಪೂರ್ವ ಮೂಲಭೂತ ಸೌಲಭ್ಯಗಳನ್ನ ಒದಗಿಸದೆ ಈಗ ಆಲ್ರೆಡಿ 2 ಯೂನಿಟ್ಗಳನ್ನ ವರ್ಗ ಮಾಡಲಾಗಿದೆ. ಅಲ್ಲಿ ಸರಿಲಿಗೆ ಕುಡಿಯಕ್ಕೆ ನೀರಿಲ್ಲ, ಒಂದು ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ಹೆಣ್ಮಕ್ಳಿಗೆ ಊಟ ಮಾಡ್ತಕ್ಕಂಥದ್ದು ಡ್ರೆಸ್ಸಿಂಗ್ ರೂಮ್ಗಳಿಲ್ಲ, ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನ ಒದಗಿಸದೆ ಇವತ್ತು ವಿಭಾಗೀಯ ಆಡಳಿತ ಇಷ್ಟು ತೊಂದರೆಯನ್ನ ಕೊಡ್ತಾ ಇದೆ. ಬಹುಮುಖ್ಯವಾಗಿ ದೊಡ್ಡ ಯೂನಿಟ್ ಅಂದ್ರೆ ಪಾರ್ಸಲ್ ಯೂನಿಟ್. ಇತ್ತೀಚಿನ ದಿನಗಳಲ್ಲಿ ಪಾರ್ಸೆಲ್ಗಳು ಬುಕ್ಕಿಂಗು ಹೆಚ್ಚಿಗೆ ಆಗಿದೆ. ಸುಮಾರು 2000 3000 ಬ್ಯಾಗ್ಗಳನ್ನ ನಾವು ಕ್ಲೋಸ್ ಮಾಡ್ತೀವಿ. ಅದು ರೈಲ್ವೆ ಸ್ಟೇಷನ್ ಇಂದ ನಮ್ಮ ಅಂಚೆ ವಾಹನಗಳಲ್ಲಿ ಪೋಸ್ಟ್ ಆಫೀಸ್ಗೆ ಶೀಘ್ರವಾಗಿ ಮುಟ್ಟಿಸ್ತಾ ಇದ್ವಿ. ಈ ಒಂದು ಪಾರ್ಸೆಲ್ ಯೂನಿಟ್ ಅನ್ನ ನಗರದ ದೂರದಲ್ಲಿರ್ತಕ್ಕಂಥ ಪೀಣ್ಯ SI ಯಾವುದೋ ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಿರ್ಜನ ಪ್ರದೇಶ, ಅಲ್ಲಿ ಯಾವುದೇ ನೌಕರರು ಕೂಡ ಸಮಯ ಸರಿಯಾಗಿ ಹೋಗ್ಲಿಕ್ಕೆ ಕಷ್ಟ, ಯಾವುದೇ ಸಾರಿಗೆ ಸೌಲಭ್ಯಗಳಿಲ್ಲ. ಅಲ್ಲಿ ಡ್ಯೂಟಿ ಬೆಳಗ್ಗೆ 4, 4:30, 5 ಗಂಟೆಗೆ ಅರ್ಲಿ ಮಾರ್ನಿಂಗ್ ಡ್ಯೂಟಿ ಸ್ಟಾರ್ಟ್ ಆಗ್ಬೇಕಾಗ್ತದೆ. ನಾವು ಅಂಚೆ ಕಚೇರಿಗಳಿಗೆ ಚೀಲಗಳನ್ನ ಎತ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಮುಖ್ಯ ಪೇದೆಗಳು ಅಂತ ಬರ್ತಾರೆ, ಮೇಲ್ ಗಾರ್ಡ್ಸ್ ಅಂತ. ಮೇಲ್ ಗಾರ್ಡ್ಸ್ ಬಂದು ಬ್ಯಾಗ್ ಅನ್ನ ವ್ಯಾನ್ಗಳು ತುಂಬ್ಕೊಂಡು ಹೋಗ್ಬೇಕು. ಸೊ 4:30ಗೆ ಅಲ್ಲಿ ಹೋಗಿ TMOದಲ್ಲಿ ಬ್ಯಾಗ್ ಅನ್ನ ರಿಸೀವ್ ಮಾಡ್ಕೊಂಡು ತಗೋಬೇಕು. 4:30ಗೆ ಯಾವ ರೀತಿ ಹೋಗ್ತಾರೆ? ಸಾಕಷ್ಟು ಹೆಣ್ಮಕ್ಳಿದ್ದಾರೆ, ಸಾಕಷ್ಟು ಪುರುಷ ನೌಕರರು ಕೂಡ ಆ ಪ್ಲೇಸ್ಗೆ PPC ಅಂತ ಹೇಳಿ ಪಾರ್ಸಲ್ ಪ್ರೊಸೆಸಿಂಗ್ ಸೆಂಟರ್ ಅಂತ ಒಂದು ಸ್ಥಳ ಇದೆ, ರಾಜಗೋಪಾಲ್ ನಗರ ರಸ್ತೆ SRS ಹತ್ರ. ಆ ನಿರ್ಜನ ಪ್ರದೇಶಕ್ಕೆ ಯಾವುದೇ ಸಾರಿಗೆ ಸೌಲಭ್ಯ ಇಲ್ಲ ಬೆಳಗ್ಗೆ ಡ್ಯೂಟಿ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ. ಅದಕ್ಕೋಸ್ಕರ ನಮ್ಮ ಮುಖ್ಯವಾದ ಬೇಡಿಕೆ PPCಗೆ ಹೋಗೋದನ್ನ ತಡೆ ಹಿಡೀರಿ, ಇಲ್ಲಿ ಬೆಂಗಳೂರು GPOದಲ್ಲಿ ಅಥವಾ ಬೆಂಗಳೂರು ಸಿಟಿ RMS ಆವರಣದಲ್ಲೇ ಉಳಿಸ್ಕೊಡಿ. ಅಲ್ಲೋದ್ರೆ ಮೇಲ್ಸ್ ಸಾರ್ವಜನಿಕರಿಗೂ ಕೂಡ ಮೇಲ್ ಬಟವಾಡಿಯಲ್ಲಿ ಸಾಕಷ್ಟು ವಿಳಂಬ ಆಗ್ತದೆ, ಸಾರ್ವಜನಿಕರಿಗೆ ನಿಗದಿತ ಸಮಯದಲ್ಲಿ ತಲುಪೋದಿಲ್ಲ, ಮತ್ತೆ ನೌಕರರು ಕೂಡ ಅಲ್ಲಿ ಹೋಗಿ ಕೆಲಸ ನಿರ್ವಹಿಸಕ್ಕೆ ಕಷ್ಟ ಸಾಧ್ಯ ಅಂತ ಹೇಳ್ಬಿಟ್ಟು ನಾವು ಪರಿಪರಿಯಾಗಿ ನಮ್ಮ ವಿಭಾಗೀಯ ಆಡಳಿತವನ್ನ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ. ಅವರು ಯಾವುದನ್ನು ಕೂಡ ನಮ್ಮ ಸಲಹೆಗಳನ್ನ, ನಮ್ಮ ಸೂಚನೆಗಳನ್ನ ಅವರು ಕೇಳಕ್ಕೆ ರೆಡಿ ಇದ್ದಿಲ್ಲ. ಆ ಕಾರಣದಿಂದ ಇವತ್ತು ಎಲ್ಲ ನೌಕರರು ಕೂಡ ಅವರವರ ಕೆಲಸವನ್ನ ರಾತ್ರಿ ಪಾಳಿಯಲ್ಲಿ ಮುಗಿಸಿ ತಮ್ಮ ಅಳಲನ್ನ, ತಮ್ಮ ದುಃಖವನ್ನ, ತಮ್ಮ ಕ್ರೋಧವನ್ನ ಇವತ್ತು ವ್ಯಕ್ತಪಡಿಸಲಿಕ್ಕೆ ಅಂತೇಳಿ ನಾವು All India RMS and MMS Employees Union, AIRMS and MMS Employees Union ಅಂದ್ರೆ ಅಖಿಲ ಭಾರತ RMS ಮತ್ತು MMS employees union ಅಂತ ಸಂಘಟನೆ ಇವತ್ತು ಧರಣಿ ಕಾರ್ಯಕ್ರಮವನ್ನ ಶಾಂತಿಯುತವಾಗಿ ಯಾವುದೇ ದೈನಂದಿನ ಕೆಲಸ ಕಾರ್ಯಗಳಿಗೆ ಅಡಚಣೆಯಾಗದಂಗೆ ಇವತ್ತು ನಾವು ಬೆಳಗ್ಗೆ 9 ಗಂಟೆಯಿಂದ ಹಿಡಿದು ಈಗ 1 ಗಂಟೆವರೆಗೂ ಕೂಡ ನಾವು ಧರಣಿ ಕಾರ್ಯಕ್ರಮ ಮಾಡಿದ್ದೀವಿ. ನಾವು ಮೆಮೊರಂಡಮ್ ಕೂಡ ಇವತ್ತು SSRM ಅವರಿಗೆ 5 ಪ್ರಮುಖ ಬೇಡಿಕೆಗಳನ್ನ ಇಟ್ಟು ಮೆಮೊರಂಡಮ್ನ ಸಬ್ಮಿಟ್ ಮಾಡಿ ಕೂಡಲೇ ಒಂದು ಇತ್ಯರ್ಥಗೊಳಿಸಿ ಅಂತ ಹೇಳಿ ನಾವು ವಿನಂತಿಯನ್ನ ಪರಿಪರಿಯಾಗಿ ಮಾಡಿ ಇವತ್ತು ಬಂದಿದ್ದೇವೆ. ಈ ಒಂದು ನಮ್ಮ ಬೇಡಿಕೆ ಸಾರ್ವಜನಿಕರ ಹಿತಾಸಕ್ತಿಯನ್ನ ಬಹುಮುಖ್ಯವಾಗಿ ಒಳಗೊಂಡಿದೆ ಮತ್ತು RMS ನೌಕರರು ಏನಿದ್ದಾರೆ ದಿನದ 24 ಗಂಟೆನೂ ಕೂಡ ಕೆಲಸ ಮಾಡ್ತಾರೆ ನೇಚರ್ಗೆ ಎಗನಿಸ್ಟ್ ಆಗಿ. ಅವರ ಒಂದು ಇವನನ್ನು ಇಟ್ಕೊಂಡು ನಾವು ಇವತ್ತು ವಿನಂತಿಯನ್ನ ಮಾಡ್ಕೊಂಡಿದ್ದೀವಿ. ಅದು ಆಫೀಸ್ನ ರೈಲ್ವೆನೇ ಬಿಟ್ಕೊಡ್ಬೇಕು, ರೆಂಟು ಹೆಚ್ಚಿಯಾಗಿದೆ ಅನ್ನೋ ಒಂದು ಕಾರಣವನ್ನು ಹೇಳ್ತಾ ಇದ್ದಾರೆ. ಇವತ್ತು ಅದು ಭಾರತ ಸರ್ಕಾರದಲ್ಲಿ ಕೆಲಸ ಮಾಡೋದು, ನಾವು ಅಂಚೆ ಇಲಾಖೆನೂ ಕೂಡ ಭಾರತ ಸರ್ಕಾರದಲ್ಲಿ ಮಾಡ್ತದ್ದು. ಸರ್ವಿಸ್ ಓರಿಯೆಂಟೆಡ್ ಸರ್ವಿಸ್ ನಮ್ದು. ಸರ್ವಿಸ್ ಓರಿಯೆಂಟೆಡ್ ಸರ್ವಿಸ್ ಅಂದ್ರೆ ಹಣಕಾಸಿನ ಲೆಕ್ಕಾಚಾರ ಹಾಕಂಗಿಲ್ಲ. ಸಾರ್ವಜನಿಕರಿಗೆ ನಾವು ಒಳ್ಳೆ ಸರ್ವಿಸ್ ಕೊಡ್ಬೇಕು ಅಂದ್ರೆ ಇದನ್ನೆಲ್ಲನೂ ಕೂಡ ಬದಿಗಿಟ್ಟು ಸಾಕಷ್ಟು ಕಡೆಗಳಲ್ಲಿ all over India RMS railway ಸ್ಟೇಷನ್ಗಳಲ್ಲೇ ಸಾಕಷ್ಟು ಆಫೀಸ್ಗಳು ಇವತ್ತು ಬಾಡಿಗೆ ಕಟ್ಟಿ ನಡೆಸ್ತಾ ಇದೆ. ಇಷ್ಟು ತರಾತುರಿಯಲ್ಲಿ ಬದಲಾವಣೆ ಮಾಡಬೇಕು ಅಂತ ಅವಶ್ಯಕತೆ ಇರಲಿಲ್ಲ. ನಮ್ಮದೇ ಒಂದು CPO Peenya ಅಂತ ಹೇಳ್ಬಿಟ್ಟು ಅಲ್ಲಿ ಜಾಗ ಇದೆ, 1.5 ಎಕರೆಗೆ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, 2 ವರ್ಷದೊಳಗೆ ನಿರ್ಮಾಣ ಆಗುತ್ತೆ. ಒಂದೇ ಸೂರಿನಲ್ಲಿ ಎಲ್ಲ ಯೂನಿಟ್ಗಳನ್ನ ನಾವು ಅಲ್ಲ ಹೌಸಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಒಂದು 2 ವರ್ಷದವರೆಗೂ ತಡೆ ಹಿಡಿಯೋಂಥ ಕೆಲಸ ಯಾರೂ ಮಾಡಲಿಲ್ಲ. ಇಷ್ಟೆಲ್ಲ ಬದಲಾವಣೆ ಮಾಡಿ ಇಷ್ಟೆಲ್ಲ ತೊಂದರೆಯನ್ನ
ರೈಲ್ವೆ ಸಚಿವರಿಗೂ ತಿಳಿಸ್ಬೇಕು ಅಂತ.
ನಾವು ರೈಲ್ವೆ ಸಚಿವರು ಕೂಡ ನಮ್ಮ ಏನು ಸಂಸದರಿದ್ದಾರೆ ಅವ್ರಿಗೂ ಕೂಡ ಗಮನಕ್ಕೆ ತರಬೇಕು ಅಂತ ಹೇಳಿ ನಮ್ಮ ಸಂಘಟನೆ ಇವತ್ತು ಆಲೋಚನೆ ಮಾಡಿದೆ. ಆದರೂ ಕೂಡ ನಮ್ಮ ಬೇಡಿಕೆನ ಆದಷ್ಟು ಬೇಗ ಇತ್ಯರ್ಥ ಮಾಡಿ ಎಲ್ಲರಿಗೂ ಅನುಕೂಲ ಮಾಡಿಕೊಳ್ಳಿ. ಇವತ್ತು ಬೆಳಗ್ಗೆಯಿಂದನೂ ಕೂಡ ನಮ್ಮ ಕರೆಗೆ ಹೋಗೊಟ್ಟು ಎಲ್ಲ ಸದಸ್ಯರುಗಳು ಒಂದು 200 ಜನ ಯಾರು ರೆಗ್ಯುಲರ್ ಡ್ಯೂಟಿಗೆ ತೊಂದರೆ ಆಗದಂಗೆ ಎಲ್ಲನೂ ಕೂಡ ಧರಣಿಯಲ್ಲಿ ಪಾಲ್ಗೊಂಡಿದ್ದಾರೆ. ಧರಣ ಯಶಸ್ವಿಯಾಗಿದೆ. ಸಾಕಷ್ಟು ಶಾಂತಿಯುತವಾಗಿ ಯಾವುದೇ ಒಂದು ಹಿಂಸೆ ವೈಲೇಷನ್ ಏನೂ ಮಾಡ್ದಲ್ಲೇ ಶಾಂತಿಯುತವಾಗಿ ನಾವು ಇದು ಮಾಡ್ತಿದ್ವಿ.